So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ವಾರಕತೆ ಕಿಚನ್ ಜೊತೆ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸಖತ್ತಾಗಿದೆ, ಕಿರೀಟ ಹಾಕೋದು ಕೂಡ ಇದೆ. ಇದು ಸಿಕ್ಕಾಪಟ್ಟೆ ಆಟಗಳನ್ನ ಆಟ ಆಡಿಸುತ್ತೆ ಮುಂದಿನ ಗಳಿಂದ ಕೂಡ ಹೇಳ್ಬೋದು. ಸೊ ಸದ್ಯಕ್ಕೆ ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಡೇಟಾ ಮಾತಾಡೋಣ ಬನ್ನಿ.
ಎಲ್ಲ ಕಿರೀಟಕ್ಕೂ ಸುದಿಯ ಬೇಜವಾಬ್ದಾರಿ ಒಂದು ಪರ್ಪಸ್ ಅಂತ ಕೊಡಬೇಕು ತಾವು.
ಸುದಿ.
ಡೌರಾಣಿ ಟಾಯ್ಲೆಟ್ ಅಲ್ಲಿ ಹೋಗಿ ಅದನ್ನ ಕ್ಲೀನ್ ಮಾಡಿ ಅಂತ ಹೇಳಿದಾಗ ಅಳುವಂಥದ್ದು, ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು.
ಡೌರಾಣಿ. ಸಿಂಪತಿ.
ಅಶ್ವಿನಿ ಅವ್ರಿಗೆ ಡೌರಾಣಿ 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 ಕೊಟ್ಟಿದ್ದೀನಿ. ಜಗಳ ಆದ್ಮೇಲೆ ಅದನ್ನ ವಿಧ ವಿಧವಾಗಿ ಸ್ವಲ್ಪ ಡೌ ಮಾಡ್ಕೊಂಡು ಹೇಳ್ತಾರೆ.
ಬೇಡದೇ ಇರೋ ವಿಷಯಕ್ಕೆಲ್ಲ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಂಟ್ರಿ ಕೊಡ್ತಾನೆ, ಅವ್ರಿಗೂ ಅದಕ್ಕೂ ಸಂಬಂಧನೇ ಇರಲ್ಲ.
ಬೇರೆಯವ್ರಿಗೆ ಹೇಳ್ತಿರ್ಬೋದು.
ನಾವು ಅಂತಾನೆ ನನ್ನ ತಲೆಲಿರುತ್ತೆ ಅಂತ ಹೇಳ್ತಾರೆ. ನಾವು ಬಾಯಲ್ಲಿ, ಬಟ್ ನಾನು ಅನ್ನೋದು ಅವ್ರ ಮನ್ಸಿನಲ್ಲಿ ಇರುತ್ತೆ.
ಚೆನ್ನಾಗಿದೆ.
ಇಂದು ರಾತ್ರಿ 9 ಗಂಟೆಗೆ.
ಏನಿಸ್ತು ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಇವಾಗ ನೀವು ಈ ಪ್ರೋಮೋದಲ್ಲಿ ಏನು ಆ್ಯಕ್ಟಿವಿಟೀಸ್ನ ನೋಡ್ತಾ ಇದ್ದೀರಾ, ಈ ಕಿರೀಟ ಹಾಕುವಂಥದ್ದು, ಇದು ನಿಜವಾಗ್ಲೂ ಮುಂದಿನ ವಾರದ ಭವಿಷ್ಯನ ಇವಾಗಲೇ ತೋರಿಸಿ ಅಂತಲೇ ಹೇಳ್ಬೋದು. ಇವತ್ತಿನ ಎಪಿಸೋಡಲ್ಲಿ ಯಾವ ಥರ ಇರುತ್ತೆ ಏನು ಕಥೆಯಿಂದ ಕಾದು ನೋಡಬೇಕಾಗತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇವಾಗ ಬಿಗ್ ಬಾಸ್ ಉದ್ದೇಶ ಕೂಡ ಅದೇನೆ. ಈಗ ಇಲ್ಲಿ ಕಿರೀಟ ಹಾಕೋದೇನು ದೊಡ್ಡ ವಿಷಯ ಅಲ್ಲ, ಬಟ್ ಆ ಕಿರೀಟದ ಮೇಲೆ ಒಂದು ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಕೊಡಬೇಕಾಗತ್ತೆ. ಅದರಲ್ಲಿ ಬೇಜವಾಬ್ದಾರಿ, ಡೌರಾಣಿ, ಕುತಂತ್ರಿ ಈ ಥರ ಎಲ್ಲ ಇದೆ. ಸೊ ಇದನ್ನು ಕೊಡಬೇಕಾದ್ರೆ ಅಲ್ಲಿರುವಂಥ ಸ್ಪರ್ಧೆಗಳು ಏನೇನು ಕಾರಣಗಳು ಕೊಡ್ತಾರೆ ಅದೆಲ್ಲ ತಲೆ ಕೂತ್ಕೊಳ್ಳುತ್ತೆ. ಸೊ ಅದು ತಕ್ಕಂತೆ ರಿಯಾಕ್ಷನ್ ಕೂಡ ಬದಲಾಗುತ್ತೆ. ಸೊ ಇದೇ ಬಿಗ್ ಬಾಸ್ ಅವರ ಉದ್ದೇಶ ಕೂಡ. ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ನೋಡುವ ಏನಾಗುತ್ತೆ ಅನ್ಕತಿದ್ದೆ, ಓಕೆನಾ. ಆ್ಯಂಡ್ ಇಲ್ಲಿ ಸುದಿ ಅವ್ರಿಗೆ ಬೇಜವಾಬ್ದಾರಿ ಅನ್ನೋದು ಕೂಡ ಸಿಕ್ಕಿದೆ ಕಿರೀಟ. ಆ್ಯಂಡ್ ಇಲ್ಲಿ ಇದನ್ನು ಮೇ ಬಿ ಅದೇ ಪ್ರೋಮೋದಲ್ಲಿ ನೋಡ್ದಂಗೆ ಧನುಷ್ ಅವ್ರು ಕೊಟ್ಟಿರುವಂಥ ಸಾಧ್ಯತೆ ಜಾಸ್ತಿ ಇದೆ. ಧನುಷ್ ಅವ್ರು ಕೊಟ್ಟಿದ್ದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಆ್ಯಂಡ್ ಇದಾದಮೇಲೆ ಕುತಂತ್ರಿ ಯಾರಿಗೆ, ಮಂಜು ಅಕ್ಕಂಗೆ. ಅದಾದಮೇಲೆ ಡೌರಾಣಿ ಅಂತ. ಆ್ಯಂಡ್ ಕಾವ್ಯಗೂ ಮತ್ತು ಅಶ್ವಿನಿ ಗೌಡ ಅವ್ರಿಗೂ ಒಂದಿಷ್ಟು ವಿಷಯಗಳು ಆಗ್ತಾನೆ ಇರುತ್ತೆ, ಸೈಲೆಂಟಾಗಿ ಟಾಂಗ್ ಕೊಡ್ತಾ ಇರ್ತಾರೆ. ಅವರಿಬ್ಬರ ಮಧ್ಯೆ ಒಂದಿಷ್ಟು ಜಗಳ ಅನ್ನೋದು ಆಗ್ತಾ ಇರುತ್ತೆ ಅವಾಗವಾಗ, ಮನಸ್ತಾಪಗಳು ಕೂಡ ಇದೆ. ಅದು ಎಲ್ಲ ಟೈಮು ಕೂಡ ಜಾಸ್ತಿ ಆಗೋ ರೀತಿ ಕೂಡ ಕಾಣಿಸಿದೆ. ನೋಡುವ ಮುಂದಿನ ದಿನಗಳು ಯಾವ ಥರ ಹೋಗುತ್ತೆ ಕತೆ ಅಂತ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡವರು ಕೂಡ ಇವ್ರಿಗೆ ಕೊಟ್ಟಿರೋ ರೀತಿ ಕಾಣಿಸ್ತಿದೆ ಡೌರಾಣಿ ಅಂತ. ಯಾರಿಗೆ, ಅಶ್ವಿನಿ ಗೌಡ ಅವ್ರಿಗೆ. ತುಂಬ ಜನ ಅಶ್ವಿನಿ ಗೌಡ ಅವ್ರಿಗೆ ಕೊಟ್ಟಿರೋ ರೀತಿ ಇದೆ. ಮತ್ತು ನೀವು ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಬೇಜವಾಬ್ದಾರಿ ಅಂತ ಗಿಲ್ಲಿ ನಟನ್ ಕೂಡ ಕೊಟ್ಟಿದ್ದಾರೆ. ಮೇ ಬಿ ಅವರು ಹಾಡುವಂಥ ರೀತಿಗೆ ತಮಾಷೆ ಮಾಡ್ಕೊಂಡಿರ್ತಾರೆ ಯಾವಾಗಲೂ, ಅದಕ್ಕೆ ಕೊಟ್ಟಿರ್ಬೋದು. ಅದಾದಮೇಲೆ ತುಂಬ ಜನ ಇವ್ರು ಎಗ್ನೆಸ್ಟ್ ಹೋಗಿರೋದು ಅಶ್ವಿನಿ ಗೌಡ ಅವ್ರ ಎಗ್ನೆಸ್ಟು. ಸೊ ಇದು ಸಿಕ್ಕಾಪಟ್ಟೆ ಈಗ ಟ್ರಿಗರ್ ಮಾಡೇ ಮಾಡುತ್ತೆ. ಯಾಕಂದರೆ ಅಶ್ವಿನಿ ಗೌಡವ್ರು ನೀವು ಅಬ್ಸರ್ವ್ ಮಾಡಿದ್ರೆ ಡಾಮಿನೇಟ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಜೊತೆಗೆ ಎಲ್ಲರೂ ನನ್ನ ಮಾತು ಕೇಳಬೇಕು, ನಾನು ರೆಸ್ಪೆಕ್ಟ್ ಕೊಡಲೇಬೇಕು, ನನ್ನ ವಿರುದ್ಧ ಯಾರು ನಿಂತ್ಕೊಬಾರ್ದು ಅಂತ ಥಿಂಕ್ ಮಾಡುವಂಥ ವ್ಯಕ್ತಿ. ಸೊ ಇವರು ಇವಾಗ ಇದನ್ನೆಲ್ಲ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಹೆಂಗೆ ಕತೆಯಿಂದ ಕಾದು ನೋಡಬೇಕಾಗತ್ತೆ. ಸ್ಪಂದನ ಕೂಡ ಇವ್ರಿಗೆ ಹೇಳೋ ರೀತಿ ಇದೆ. ಸೊ ಅದನ್ನು ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಎಲ್ಲ ಕಿರೀಟಕ್ಕೂ ಸುದಿಯ ಬೇಜವಾಬ್ದಾರಿ ಒಂದು
ತುಂಬ ಕಿರೀಟ ಇದೆ ಮತ್ತು ಸುದಿಗೆ ಬೇಜವಾಬ್ದಾರಿಯಿಂದ ಕೊಟ್ಟಿದ್ದಾರೆ.
ಪರ್ಪಸ್ ಅಂತ ಕೊಡಬೇಕು ತಾವು.
ಡೌರಾಣಿ ಟಾಯ್ಲೆಟ್ ಅಲ್ಲಿ ಹೋಗಿ ಅದನ್ನ ಕ್ಲೀನ್ ಮಾಡಿ ಅಂತ ಹೇಳಿದಾಗ
ಸೊ ಇಲ್ಲಿ ಇವಾಗ ಇವ್ರು ಹೇಳ್ತಿರೋ ಪ್ರಕಾರ ಕಾವ್ಯವ್ರಿಗೆ ಕೊಡ್ತಿರೋ ಒಂದು ಕಾರಣ ಇದೆ, ಓಕೆನಾ, ಕ್ಲೀನ್ ಮಾಡಿ ಅಂತ, ಓಕೆನಾ. ಅದಕ್ಕೆ ಇವಾಗ ಏನು ಹೇಳ್ತಾರೆ ನೋಡಿ,
ಅಳುವಂಥದ್ದು, ಸಿಂಪತಿ
ಮಾಡ್ಕೊಳ್ಳೋ ಅಂಥದ್ದು.
ಸೊ ಏನೋ ಒಂದು ಕಾರಣ ಇರುತ್ತೆ ಅಳೋದಕ್ಕೆ, ಓಕೆನಾ? ಬಟ್ ಇವ್ರು ಹೆಂಗೆ ತಗೋತಾರೆ ಅಂದರೆ ಸಿಂಪತಿಗೋಸ್ಕರ. ಸೊ ಇದು ನಡೆಯುತ್ತೆ, ಈ ಬಿಗ್ ಬಾಸ್ ಮನೇಲಿ ತುಂಬ ಕಾರ್ಡ್ಗಳು ಪ್ಲೇ ಆಗುತ್ತೆ ಅಂತ ಕೂಡ ಬರುತ್ತೆ. ಅದೆಷ್ಟೋ ಮಟ್ಟಿಗೆ ಸತ್ಯ ಕೂಡ ಇದೆ, ಸುಳ್ಳಂತನೂ ಹೇಳೋಕ್ಕಾಗಲ್ಲ. ಆದರೆ ಎಲ್ಲನೂ ಕೂಡ ನಾವು ಹಂಗೆ ನೋಡೋಕ್ಕಾಗತ್ತಾ? ಸೊ ಇವರು ಕೂಡ ಅವತ್ತು ಹತ್ರು ನೆನಪಿದೆ ನಿಮಗೆ, ಯಾವತ್ತಪ್ಪ ಅಂದರೆ ಏನೋ ಹಂಗಿಸಿದ್ರು ಅಂದ್ಬಿಟ್ಟು, ಓಕೆನಾ? ಹಾಗಾದ್ರೆ ಅದು ಸಿಂಪತಿಗ, ಮೇ ಬಿ ಸಿಂಪತಿಗೆ ಇರ್ಬೋದು ಏನೋ. ಹಾಗಾದ್ರೆ ನಾವು ಹಂಗೆ ಯೋಚನೆ ಮಾಡಿಲ್ಲ, ಮೇ ಬಿ ಅವ್ರಿಗೆ ಹರ್ಟ್ ಆಗಿರುತ್ತೆ, ಅದಕ್ಕೆ ಅವ್ರು ಹತ್ತಿದ್ದಾರೆ ಅಂತ ಅಂದ್ಕೊಂಡೆ. ಬಟ್ ಇವ್ರು ಇನ್ನೊಬ್ರು ಕೊಡ್ತಾರೆ ಅಂದರೆ ಅವರು ಹಿಂಗೆ ಯೋಚನೆ ಮಾಡ್ಬೋದು ಅಂತ ಅನ್ಸುತ್ತೆ. ಕಾರ್ಡ್ ಪ್ಲೇ ಮಾಡಿದ್ರೆ ಆಗಿರೋ ಅಶ್ವಿನಿ ಗೌಡವರು. ಬಟ್ ಏನೇ ಆದರೂ ಅಶ್ವಿನಿ ಗೌಡರು ಇದ್ರೇ ಮಜಾ, ಎಪಿಸೋಡ್ಗಳು ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಚೆನ್ನಾಗಿ ಉಳಿಸ್ಕೋತಾರೆ ಬಿಗ್ ಬಾಸ್ ಅವ್ರು ಕೂಡ ಇವ್ರನ್ನ.
ಅಶ್ವಿನಿ ಅವ್ರಿಗೆ ಡೌರಾಣಿ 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 ಕೊಟ್ಟಿದ್ದೀನಿ.
ಸೊ ಆಲ್ಮೋಸ್ಟ್ ಮೂರು ಜನ, ಕಾವ್ಯ, ಸ್ಪಂದನ ಮತ್ತು ಇವರು ಅಶ್ವಿನಿ, ಅವ್ರು ಮೂರು ಜನ ಕೂಡ ಅಶ್ವಿನಿ ಗೌಡ ಅವ್ರಿಗೆ ಡೌರಣಿ ಕೊಟ್ಟಿರೋ ರೀತಿಯೇ ಅನಿಸಿದೆ ಇಲ್ಲಿ. ಸ್ಪಂದನ ಕ್ಲಿಯರ್ ಆಗಿಲ್ಲ, ನೋಡೋಣ ಎಪಿಸೋಡಲ್ಲಿ.
ಜಗಳ ಆದ್ಮೇಲೆ ಅದನ್ನ ವಿಧ ವಿಧವಾಗಿ ಸ್ವಲ್ಪ ಡೌ ಮಾಡ್ಕೊಂಡು ಹೇಳ್ತಾರೆ.
ಸೊ ಇದು ಪಕ್ಕ ಇವ್ರ ಬಗ್ಗೆ ಹೇಳಿರೋ ಹಂಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ.
ಬೇಡದೇ ಇರೋ ವಿಷಯಕ್ಕೆಲ್ಲ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಂಟ್ರಿ ಕೊಡ್ತಾನೆ, ಅವ್ರಿಗೂ ಅದಕ್ಕೂ ಸಂಬಂಧನೇ ಇರಲ್ಲ.
ಕೊಡ್ತಾನೆ ಅಂತ ಯೂಸ್ ಮಾಡಿದ್ದು ಅನ್ಸುತ್ತೆ. ಅಂದರೆ ಗಿಲ್ಲಿ ಬೇರೆಯವ್ರಿಗೆ ಯಾರಿಗೋ ಹೇಳೋ ಥರ ಇದೆ, ಬಟ್ ಅದನ್ನು ನಮಗೆ ಇಲ್ಲಿ ಅಶ್ವಿನಿ ಗೌಡವ್ರಿಗೆ ಹೇಳಿದ್ದಾರೆ ಅನ್ನೋ ರೀತಿ ಪೋರ್ಟ್ರೇಟ್ ಮಾಡ್ತಾ ಇರ್ಬೋದು ಅನ್ಸುತ್ತೆ ಅಲ್ವಾ?
ಅವ್ರು ಯಾವಾಗ್ಲೂ ನಾವು ಅಂತಾನೆ ನನ್ನ ತಲೆಲಿರುತ್ತೆ ಅಂತ ಹೇಳ್ತಾರೆ. ನಾವು
ಸೊ ಇದು ಮೇ ಬಿ ಇವ್ರಿಗೆ ಹೇಳ್ತಾ ಇರ್ಬೋದು ಅಂತ ಅನ್ಸುತ್ತೆ. ಈಗ ಯಾರು ಮಂಜುಕ ಕೊಟ್ಟಿರ್ಬೋದು, ಸಾಧ್ಯತೆ ಜಾಸ್ತಿ ಇದೆ. ಅವ್ರ ಮಧ್ಯೆ ಸ್ವಲ್ಪ ಇಷ್ಟು ಕ್ಲಾಸ್ಗಳಿದ್ದೆ ಜಾಸ್ತಿ, ತುಂಬ ಮಾತುಗಳು ಬರ್ತಾ ಇರುತ್ತೆ, ಕ್ಲಾಸ್ಗಳಾಗ್ತಾ ಇರುತ್ತೆ. ಹಾಗಾಗಿ
ಬಾಯಲ್ಲಿ, ಬಟ್ ನಾನು ಅನ್ನೋದು ಅವ್ರ ಮನ್ಸಿನಲ್ಲಿ ಇರುತ್ತೆ.
ಅದು ಅವ್ರಿಗೆ ಹೇಳಿದ್ರೆ ಎಲ್ಲೋ ಗೊತ್ತಿಲ್ಲ, ಬಟ್ ನಾನು ಅನ್ನೋದು ತುಂಬ ಜಾಸ್ತಿನೇ ಇದೆ ಅಶ್ವಿನಿ ಗೌಡ ಅವ್ರಿಗೆ. ಬಟ್ ಅದು ತುಂಬ ಕಡೆ ಹೆಲ್ಪ್ ಆಗುತ್ತೆ, ಅದು ಕೂಡ ಬಿಗ್ ಬಾಸ್ ಮನೇಲಿ ತುಂಬ ಹೆಲ್ಪ್ ಆಗುತ್ತೆ. Because big boss ಮನೆ ನಾನು ಅನ್ನೋದು ಇರಬೇಕು ಹೊರತು ನಾವಂತಿದ್ರೆ ವರ್ಕೌಟ್ ಆಗಲ್ಲ. ಸೊ ಆ ಆ್ಯಂಗಲ್ ನೋಡಿದ್ರೆ
ಇಂದು ರಾತ್ರಿ.
ಸೊ ಇದಿಷ್ಟು ಇವತ್ತಿನ ಪ್ರೋಮೋದಲ್ಲಿರುವಂಥ ವಿಷಯಗಳು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ ಇವತ್ತು, ಸಖತ್ ಮಸ್ತಿರುತ್ತೆ ಅಂತ ಅನಿಸುತ್ತೆ ಎಪಿಸೋಡು. ನೋಡುವ ಯಾವ ಥರ ಅಶ್ವಿನಿ ಗೌಡವರು ಇದನ್ನು ಹ್ಯಾಂಡಲ್ ಮಾಡ್ತಾರೆ, ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಏಕತೆ ಅಂತ ನೋಡಬೇಕು. ಅವರಲ್ಲಿ ತುಂಬ ಬೇಗ ಈಗ ಟ್ರಿಗರ್ ಆಗುತ್ತೆ ಅಂತ ನೋಡಿದ್ದೀವಿ. ಇವತ್ತು ಯಾವ ಥರ ರಿಯಾಕ್ಷನ್ ಬರುತ್ತೆ ಅಂತ ಕಾದು ನೋಡೋಣ. ತುಂಬ ಜನ ಕೊಟ್ಟಿರೋ ರೀತಿ ಇದೆ ಡೌರಾಣಿ ಅಂತಲೇ. ಸೊ ಮಸ್ತ್ ಇರುತ್ತೆ ಗುರು. ಸೊ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಮ್ಮ ಪ್ರಕಾರ ಕುತಂತ್ರಿ ಯಾರು ಮತ್ತು ಇವರು ಯಾರು, ಬೇಜವಾಬ್ದಾರಿ ಯಾರ್ಯಾರು, ಡೌರಾಣಿ ಯಾರು, ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ, ಸಿಗೋಣ ಮತ್ತೆ. Thank you guys, love you guys, bye.